ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷವೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೆಯ ಶುಕ್ರವಾರದಂದು ವರಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತ ವಿವಾಹಿತ ಮಹಿಳೆಯರು ಉತ್ತಮವಾದ ಸಂತಾನ, ಪತಿಯ ಆರೋಗ್ಯ ಮತ್ತು ಆಯುಷ್ಯ ಹಾಗೂ ಸಂಪತ್ತನ್ನು ಪಡೆದುಕೊಳ್ಳಲು ಮಹಾಲಕ್ಷ್ಮೀ ದೇವಿಯನ್ನು ಕೋರಿಕೊಳ್ಳುತ್ತಾ ಆಚರಣೆ ಮಾಡುವಂತಹ ಶ್ರೇಷ್ಠ ವ್ರತವಾಗಿದೆ. ಈ ವ್ರತದ ಶ್ರೇಷ್ಠತೆಯನ್ನು ಸಾಕ್ಷಾತ್ ಶಿವಪರಮಾತ್ಮರೇ ಪಾರ್ವತೀ ದೇವಿಗೆ ತಿಳಿಸಿಕೊಟ್ಟಿದ್ದಾರೆ. ಈ ದಿನ ವರಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಷ್ಟಲಕ್ಷ್ಮಿಯ ಅನುಗ್ರಹ ನಮ್ಮದಾಗುತ್ತದೆ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ವ್ರತದ ಪೌರಾಣಿಕ ಹಿನ್ನೆಲೆ ಮತ್ತು ಅದನ್ನು ಆಚರಣೆ ಮಾಡುವ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸಿದ್ದೇವೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯ ಬಯಸುವವರು ವರಮಹಾಲಕ್ಷ್ಮಿ ಹಬ್ಬದಂದು ಮಹಾಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಾಗ ಕೆಲವು ಪ್ರಭಾವಶಾಲಿ ಮಂತ್ರಗಳನ್ನು ಪಠಣ ಮಾಡಬೇಕು. ಕೇವಲ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರವಲ್ಲದೆ ಪ್ರತಿದಿನವೂ ಸಹ ಈ ಲಕ್ಷ್ಮೀ ಮಂತ್ರಗಳನ್ನು ದಿನಕ್ಕೆ 108 ಬಾರಿ ಪಠಣ ಮಾಡಿದರೆ ಹಣ ಸಂಪತ್ತು ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಸಂಪತ್ತಿನ ವೃದ್ಧಿಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಪಠಿಸಬೇಕಾಗಿರುವ 5 ಪ್ರಭಾವಶಾಲಿ ಲಕ್ಷ್ಮೀ ಮಂತ್ರಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಮಹಾಲಕ್ಷ್ಮೀ ದೇವಿಯ 5 ಪ್ರಭಾವಶಾಲಿ ಮಂತ್ರಗಳು. ಲಕ್ಷ್ಮೀ ಗಾಯತ್ರಿ ಮಂತ್ರ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಲಕ್ಷ್ಮೀ ಗಾಯತ್ರಿ ಮಂತ್ರ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಇರುವಂತಹ ಅತ್ಯಂತ ಪ್ರಭಾವಶಾಲಿ ಮಂತ್ರವಾಗಿದೆ. ನಾವು ಮಹಾವಿಷ್ಣು ದೇವರ ಪತ್ನಿಯಾಗಿರುವ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸೋಣ. ಆ ದೇವಿ ನಮ್ಮನ್ನು ಆಶೀರ್ವದಿಸಲಿ ಎಂಬುದೇ ಈ ಲಕ್ಷ್ಮೀ ಗಾಯತ್ರಿ ಮಂತ್ರದ ತಾತ್ಪರ್ಯ. ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುವುದರಿಂದ ವ್ಯಕ್ತಿಯಲ್ಲಿ ಧನಾತ್ಮಕ ಶಕ್ತಿ ತುಂಬುತ್ತದೆ ಹಾಗೂ ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ. ಲಕ್ಷ್ಮೀ ಬೀಜ ಮಂತ್ರ.
ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ.
ಓಂ ಎಂಬುದು ಬ್ರಹ್ಮಾಂಡದ ಮೂಲಧ್ವನಿ.
ಶ್ರೀಂ ಎಂಬುದು ಲಕ್ಷ್ಮೀದೇವಿಯ ಬೀಜ ಮಂತ್ರ.
ಲಕ್ಷ್ಮೀಭ್ಯೋ ನಮಃ ಎಂದರೆ ಮಹಾಲಕ್ಷ್ಮೀ ದೇವಿಗೆ ನಮಸ್ಕಾರಗಳು ಎಂದರ್ಥ. ಈ ಮಂತ್ರವನ್ನು ದಿನನಿತ್ಯ, ಅದರಲ್ಲಿಯೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಪಠಣ ಮಾಡಿದರೆ ಯಾವುದೇ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವುದಲ್ಲದೆ ತಮ್ಮ ಜೀವಮಾನವಿಡೀ ಸಮೃದ್ಧ ಜೀವನವನ್ನು ನಡೆಸಬಹುದು. ಗಜಲಕ್ಷ್ಮಿ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗಜಲಕ್ಷ್ಮೈ ನಮಃ. ಗಜಲಕ್ಷ್ಮಿಯು ಮಹಾಲಕ್ಷ್ಮಿ ದೇವಿಯ ಒಂದು ರೂಪ.
ಆನೆಗಳನ್ನು ಸಂಪತ್ತು ಹಾಗೂ ಸಮೃದ್ಧಿಯ ಸಂಕೇತವಾಗಿ ಪರಿಗಣನೆ ಮಾಡಲಾಗುತ್ತದೆ. ಸಂಪತ್ತನ್ನು ತರುವ ಆನೆಗಳಿಂದ ಗಜಲಕ್ಷ್ಮೀ ದೇವಿ ಪೂಜಿತಗೊಳ್ಳುತ್ತಾರೆ ಹಾಗೂ ತಮ್ಮ ಆರಾಧಕರಿಗೂ ಸಹ ಅದೇ ಸಂಪತ್ತನ್ನು ಕರುಣಿಸುತ್ತಾರೆ. ಗಜಲಕ್ಷ್ಮಿ ಮಂತ್ರ ಹಣದ ಒಳಹರಿವನ್ನು ಹೆಚ್ಚಿಸಲು, ನಷ್ಟಗಳನ್ನು ಕಡಿಮೆ ಮಾಡಲು ಹಾಗೂ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಇರುವಂತಹ ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದೆ. 16 ದಿನಗಳ ಕಾಲ ಪ್ರತಿನಿತ್ಯ ಗಜಲಕ್ಷ್ಮಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ಬಡತನ ನಿವಾರಣೆಯಾಗುತ್ತದೆ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರದಲ್ಲಿ ಓಂ ಎಂಬುದು ಬ್ರಹ್ಮಾಂಡದ ಮೂಲ ಶಬ್ದವಾಗಿದ್ದು ಅತ್ಯಂತ ಮಂಗಳಕರವಾದಂತಹ ಬೀಜಾಕ್ಷರವಾಗಿದೆ. ಶ್ರೀಂ ಎಂಬುದು ಲಕ್ಷ್ಮೀ ದೇವಿಯ ಬೀಜಾಕ್ಷರ, ಹ್ರೀಂ ಎಂಬುದು ಶಕ್ತಿಯ ಬೀಜಾಕ್ಷರ. ಕಮಲೆ ಕಮಲಾಲಯೇ ಎಂದರೆ ಕಮಲದ ಮನೆಯಲ್ಲಿ ವಾಸಿಸುವವರು, ಕಮಲದ ಮೇಲೆ ಕುಳಿತಿರುವವರು ಎಂಬರ್ಥ ಬರುತ್ತದೆ. ಪ್ರಸೀದ ಎಂದರೆ ಆಶೀರ್ವದಿಸುವವರು ಎಂಬರ್ಥ. ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಬೇಡಲು ಇರುವ ಅತ್ಯಂತ ಶಕ್ತಿಶಾಲಿ ಮಂತ್ರ ಇದಾಗಿದೆ. ಓಂ ಶ್ರೀಂ ಹ್ರೀಂ ಕ್ಲೀಂ ತ್ರಿಭುವನ ಮಹಾಲಕ್ಷ್ಮೈ ಅಸ್ಮಾಕಂ ದಾರಿದ್ರ ನಾಶಯ ಪ್ರಚುರ ಧನ ದೇಯಿ ದೇಯಿ ನಮಃ. ಈ ಮಂತ್ರದ ಅರ್ಥ ಮೂರು ಲೋಕಗಳ ದೇವಿ ಮಹಾಲಕ್ಷ್ಮೀ ದೇವಿಯೇ ನಮ್ಮ ದಾರಿದ್ರ್ಯವನ್ನು ನಾಶ ಮಾಡಿ ಅಪಾರವಾದ ಸಂಪತ್ತನ್ನು ದಯಪಾಲಿಸು ಎಂಬುದಾಗಿದೆ. ಈ ಎಲ್ಲ ಮಂತ್ರಗಳನ್ನು ದಿನನಿತ್ಯವೂ ನಾವು ಪಠಣ ಮಾಡಬೇಕು. ಅದು ಸಾಧ್ಯವಾಗದೇ ಇದ್ದಲ್ಲಿ ವರಮಹಾಲಕ್ಷ್ಮಿಯ ಹಬ್ಬ ಅಥವಾ ವ್ರತಾಚರಣೆಯ ದಿನ ಕನಿಷ್ಠ 108 ಬಾರಿಯಾದರೂ ನಾವು ಲಕ್ಷ್ಮೀ ಮಂತ್ರವನ್ನು ಪಠಣ ಮಾಡಬೇಕು. ಆಗ ಎಲ್ಲ ಇಷ್ಟಾರ್ಥಗಳು ನೆರವೇರುವುದಲ್ಲದೆ ಹಣದ ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆತ್ಮೀಯರೇ, ಮಹಾಲಕ್ಷ್ಮೀ ದೇವಿಯ ಕುರಿತಾಗಿ ಪ್ರಭಾವಶಾಲಿ 5 ಮಂತ್ರಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.